Elon Musk ಅವರ ಮಗ ಮೂಗಿನಲ್ಲಿದ್ದಂಥ ಗಲೀಜನ್ನು ಒರೆಸಿದ್ದಕ್ಕೆ 145 ವರ್ಷ ಇತಿಹಾಸದ ಟೇಬಲನ್ನೇ ಟ್ರಂಪ್ ಬದಲಾಯಿಸ್ಬಿಟ್ರ. ಇತ್ತೀಚೆಗೆ ಓವಲ್ ಕಚೇರಿಗೆ ಮಗನೊಂದಿಗೆ ಭೇಟಿ ಕೊಟ್ಟಿದ್ದರು ಮಸ್ಕ್. ಅಧ್ಯಕ್ಷರ ರೆಸಲ್ಯೂಟ್ ಡೆಸ್ಕ್ ಬಳಿ 4 ವರ್ಷದ ಮಗ ನಿಂತ್ಕೊಂಡಿದ್ದ. 4 ವರ್ಷ ಅಷ್ಟೇ ಅವನಿಗೆ. ರೆಸಲ್ಯೂಟ್ ಡೆಸ್ಕ್ ಇತ್ತಲ್ಲ, ಅಲ್ಲಿ ನಿಂತ್ಕೊಂಡಿದ್ದ ಅವನು. ಮೊನ್ನೆ ಟ್ರಂಪ್ ಅವ್ರು ನೋಡಿದ್ರು, ಅನೇಕ ವಿಚಾರಗಳಿಗೆ ಸೈನ್ ಹಾಕ್ತಿದ್ರಲ್ಲ, ಆ ಡೆಸ್ಕ್ ಅದು. 4 ವರ್ಷದ ಮಗ ಯಾರಿಗೆ? ಮಸ್ಕ್ ಅವರು, elon musk ಅವ್ರಿಗೆ. ಹೊಸ ಟೇಬಲ್ನೊಂದಿಗೆ ಓವಲ್ ಕಚೇರಿಯ ಫೋಟೋ ಒಂದು ಪೋಸ್ಟ್ ಕೂಡ ಆಗಿತ್ತು. ರೆಸಲ್ಯೂಟ್ ಡೆಸ್ಕ್ ಮಹತ್ವ ಇರುತ್ತೆ. ಸದ್ಭಾವನೆ ಮತ್ತು ಸ್ನೇಹದ ಸಂಕೇತವಾಗಿ ಉಡುಗೊರೆಯಾಗಿ ಬಂದಿದ್ದಂಥ ಡೆಸ್ಕ್ ಅದು. 1880ರಲ್ಲಿ ರಾಣಿ ವಿಕ್ಟೋರಿಯಾ ಅವರು ಅಧ್ಯಕ್ಷ ಹೇಯ್ಸ್ಗೆ ಇದನ್ನು ಕೊಟ್ಟಿರ್ತಾರೆ. ಬ್ರಿಟಿಷ್ ಹಡಗಿನ HMS ರೆಸಲ್ಯೂಟ್ನ ಓಕ್ ಮರಗಳಿಂದ ತಯಾರಿಸಲಾಗಿತ್ತು ಇದನ್ನು. ಬ್ರಿಟಿಷ್ ಹಡಗಿನ HMS ರೆಸಲ್ಯೂಟ್ನ ಓಕ್ ಮರಗಳು ತಯಾರು ಮಾಡಲಾಗಿತ್ತು ಇದನ್ನು. ಬಿ ಹೇಯ್ಸ್ ನಂತರದ ಎಲ್ಲ ಅಧ್ಯಕ್ಷರು ಕೂಡ ಇದೇ ರೆಸಲ್ಯೂಟ್ ಡೆಸ್ಕನ್ನು ಬಳಸ್ತಾ ಇದ್ರು. 1961ರಲ್ಲಿ ಜಾನ್ ಎಫ್ ಕೆನಡಿ ಕೋರಿಕೆಯ ಮೇರೆಗೆ ಓವಲ್ ಕಚೇರಿಯಲ್ಲಿ ಬಳಸಲಾಗ್ತಾ ಇತ್ತು. ಅಲ್ಲಿ ಮಗ ಬಂದು ಮೂಗಿನಲ್ಲಿದ್ದಂಥ ಗಲೀಜನ್ನು ತೆಗೆದು ಅಲ್ಲಿ ಅದನ್ನು ಒರೆಸ್ಬಿಟ್ಟ ಅಂತ ಹೇಳಿ ಆ ಡೆಸ್ಕನ್ನೇ DONALD TRUMP ಅವರು ಇಲ್ಲಿ ಚೇಂಜ್ ಮಾಡಿದ್ದಾರೆ ಅಂತ ಸುದ್ದಿ.
I fully expect to be scrutinized and get, you know.